Sri krishna janmastami ಬರ್ತಾ ಇದೆ, ಅದಕ್ಕಾಗಿ ಭರದಿಂದ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ ಎಲ್ಲರೂ. ಆ ಭಗವಂತನಿಗೆ ಬಗೆ ಬಗೆಯ ತಿಂಡಿಯನ್ನು ಅರ್ಪಣೆ ಮಾಡೋದಕ್ಕಾಗಿ ನಾನು ಇವತ್ತು ಇಲ್ಲಿ ಅರಳು ಉಂಡೆ ಹಾಗೆ ಕೃಷ್ಣನ ಪ್ರಿಯವಾದ ನವನೀತವನ್ನು ಹೇಗೆ ನಾವು ರೆಡಿ ಮಾಡ್ಕೊಳ್ಳೋದು ಅಂತ ಶೇರ್ ಮಾಡ್ತಾ ಇದ್ದೀನಿ. ನಮಸ್ಕಾರ ಎಲ್ಲರಿಗೂ. ಅದಕ್ಕಾಗಿ ಒಂದು ಸಣ್ಣ ಬೌಲಿನಷ್ಟು ಶೇಂಗಾ ತೊಗೊಂಡ್ಬಿಟ್ಟು ಲೋ ಫ್ಲೇಮಲ್ಲಿ ಹುರ್ಕೊಳ್ತೀನಿ. ಫ್ಲೇಮ್ ಹೈ ಇದ್ದರೆ ಶೇಂಗಾ ನೀಟಾಗಿ ಹುರಿಯೋದಿಲ್ಲ. ಹಾಗಾಗಿ ಹುರಿದ ನಂತರ ಅದನ್ನು ತಣ್ಣಗಾಗೋದಕ್ಕೆ ಒಂದು ಪ್ಲೇಟಿನಲ್ಲಿ ಹಾಕಿ ಇಟ್ಕೊಳ್ತಾ ಇದ್ದೀನಿ. ನಂತರ ಅರ್ಧ ಬೌಲಲ್ಲಿ ಕಪ್ಪು ಎಳ್ಳು ತೊಗೊಂಡಿದ್ದೀನಿ. ಬಿಳಿ ಎಳ್ಳು ಕೂಡ ತಗೊಳ್ಬಹುದು, ಆದರೆ ಪೌಷ್ಟಿಕಾಂಶ ಮತ್ತು ರುಚಿನಲ್ಲಿ ಬಿಳಿ ಎಳ್ಳಿಗಿಂತ ಕಪ್ಪು ಎಳ್ಳೇನೆ ಉತ್ತಮ. ಎಳ್ಳನ್ನು ಸಹ ಹುರಿದುಕೊಂಡು ತಣ್ಣಗಾಗೋದಕ್ಕೆ ಒಂದು ಪ್ಲೇಟಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಂತರ ಹುರಿಗಡಲೆ ಅರ್ಧ ಬೌಲ್ ತಗೊಂಡಿದ್ದೀನಿ. ಬಾಣಲೆ ಬಿಸಿಗೆ ಅದನ್ನು ಹಾಕ್ಕೊಂಡು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಹುರಿಯೋದು ಬೇಡ, ಅದನ್ನು ಸಹ ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ ಪ್ಲೇಟಲ್ಲಿ ಹಾಕ್ಬಿಟ್ಟು. ನಂತರ ಇಲ್ಲಿ ಅರಳನ್ನು ತಗೊಂಡಿದ್ದೀನಿ. 2 ಕಪ್ಪು ಅರಳು ತೊಗೊಂಡಿದ್ದೀನಿ ನಾನು. ಮೊದಲಿಗೆ ಅದನ್ನು ಒಣ ಬಟ್ಟೆಲಿ ಒರೆಸಿ ಇಟ್ಕೊಂಡಿದ್ದೆ. ಲೋ ಫ್ಲೇಮಲ್ಲಿ ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು, ತುಂಬ ಏನು ಹುರಿಬಾರ್ದು, ಯಾಕಂತಂದರೆ ತುಂಬ ಬೇಗ ಸುಟ್ಟು ಹೋಗುತ್ತೆ, ಕಲರ್ ಚೇಂಜ್ ಆಗಿಬಿಡತ್ತೆ ಇದು. ಇದನ್ನು ಸಹ ನಾನು ಹುರಿದ ನಂತರ ತಣ್ಣಗಾಗೋದಕ್ಕೆ ಒಂದು ಪ್ಲೇಟಲ್ಲಿ ಹಾಕಿಡ್ತೀನಿ. ಅದಾದ ನಂತರ ಈ ಹುರಿದಿಟ್ಟುಕೊಂಡಂತಹ ಎಲ್ಲ ಪದಾರ್ಥಗಳನ್ನು ನಾನು ತರಿ ತರಿಯಾಗಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಶೇಂಗಾ, ಅರಳು ಮತ್ತು ಹುರಿಗಡಲೆ ಎಲ್ಲದನ್ನು ಪುಡಿ ಮಾಡ್ಕೊಳ್ಬೇಕು. ಎಳ್ಳನ್ನೇನು ಪುಡಿ ಮಾಡ್ಕೊಳ್ಳೋದು ಬೇಡ, ಹಾಗೆ ಹಾಕ್ಕೊಂಡ್ರು ಕೂಡ ನಡೆಯುತ್ತೆ. ಇದೆಲ್ಲದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಾದ ನಂತರ ಬಾಣಲೆಗೆ 2 ಕಪ್ಪಿನಷ್ಟು ಪುಡಿ ಮಾಡಿ ಇಟ್ಕೊಂಡಂತಹ ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. 2 ಕಪ್ಪು ಬೆಲ್ಲ ಬೇಕಾಗುತ್ತೆ ಇದಕ್ಕೆ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಳ್ಬಹುದು. ತದನಂತರ ಇದಕ್ಕೆ 3/4 ಕಪ್ಪಿನಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದು ಕರಗೋದಕ್ಕೆ ಬಿಡಬೇಕು. ಕರಗಿದ ನಂತರ ನಾನು ಬೆಲ್ಲದ ನೀರನ್ನು ಸೋಸ್ಕೊಳ್ತಾ ಇದ್ದೀನಿ. ಸೋಸಿದ ನಂತರ ಮತ್ತೆ ಆ ಬೆಲ್ಲದ ನೀರನ್ನು ನಾನು ಬಿಸಿ ಮಾಡೋದಕ್ಕೆ ಇಟ್ಕೊಂಡೆ. ಬಿಸಿ ಮಾಡೋದಕ್ಕೆ ಇಟ್ಕೊಂಡ್ಬಿಟ್ಟು ಸಣ್ಣ ಪಾಕ ಬರಬೇಕು. ಸಣ್ಣ ಪಾಕ ಅಂತ ಅಂದರೆ ಜೇನುತುಪ್ಪದ ಹದಕ್ಕೆ ಪಾಕ ಬರಬೇಕು. ನಂತರ ನಾನು ಇದಕ್ಕೆ ಏಲಕ್ಕಿ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅದಾದ ನಂತರ ಒಂದು ದೊಡ್ಡ ಚಮಚದಲ್ಲಿ ತುಪ್ಪ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಣ ಕೊಬ್ಬರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಬಟ್ಟಲಿನಷ್ಟು ತುರಿದು ಇಟ್ಕೊಂಡಿದ್ದೆ. ಆ ಒಣ ಕೊಬ್ಬರಿಯನ್ನು ಹಾಕ್ಕೊಂಡ್ಬಿಟ್ಟು ಬೆಲ್ಲದ ಪಾಕಕ್ಕೆ ನಾನು ಪುಡಿ ಮಾಡಿ ಇಟ್ಕೊಂಡಂತಹ ಎಲ್ಲ ಪದಾರ್ಥಗಳನ್ನು ಸೇರಿಸ್ಬಿಟ್ಟು ಒಂದು ನೀಟ್ ಮಿಕ್ಸ್ ಕೊಟ್ಕೋಬೇಕು. ಬೆಲ್ಲ ಎಲ್ಲ ಪದಾರ್ಥಗಳಿಗೂ ಸೇರ್ಕೋಬೇಕು. ನಂತರ ಇದನ್ನು ಸ್ವಲ್ಪ ಫಾಸ್ಟಾಗಿ ಉಂಡೆ ಕಟ್ಟೋದಕ್ಕೆ ಶುರು ಮಾಡಬೇಕು ನಾವು. ಯಾಕಂತಂದರೆ ಸ್ವಲ್ಪ ಬೇಗ ಗಟ್ಟಿ ಆಗತ್ತೆ. ಕೈಯನ್ನು ಒದ್ದೆ ಮಾಡಿಕೊಂಡು ಉಂಡೆ ಕಟ್ಟಬೇಕು. ಮಧ್ಯದಲ್ಲಿ ಏನಾದರೂ ಸ್ವಲ್ಪ ಗಟ್ಟಿ ಅನಿಸಿದ್ರೆ ಮತ್ತೆ ಒಂದು ನಿಮಿಷ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಬಿಸಿ ಮಾಡಿಕೊಳ್ಬೇಕು. ಈಗ ಕೃಷ್ಣನಿಗೆ ಅತ್ಯಂತ ಪ್ರಿಯವಾದ ಬೆಣ್ಣೆಯನ್ನು ನಾನು ತಯಾರು ಮಾಡ್ಕೊಳ್ತಾ ಇದ್ದೀನಿ. ಮನೆಯಲ್ಲೇ ಮಾಡಿದಂತಹ ಬೆಣ್ಣೆ ತಗೊಂಡೆ, ಅದು ಹೊಸದಾಗಿ ಮಾಡಿರುವಂತಹ ಬೆಣ್ಣೆ ತಗೊಂಡಿದ್ದೀನಿ. ಅದಕ್ಕೆ ನಾನು ಕಲ್ಲು ಸಕ್ಕರೆಯನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕಲ್ಲು ಸಕ್ಕರೆ ಕೆಂಪುದು ಬೇಡ, ಈ ಬಿಳಿ ಕಲ್ಲು ಸಕ್ಕರೆಯನ್ನೇ ಹಾಕಬೇಕು. ಅದರಲ್ಲೂ ಈ ಕಲ್ಲು ಸಕ್ಕರೆಯ ಮೇಲ್ಭಾಗದಲ್ಲಿ ಅರಳು ಅರಳು ಥರ ಕಾಣಿಸ್ತಾ ಇರುತ್ತಲ್ಲ, ಹೀಗೆ ಕ್ರಿಸ್ಟಲ್ ಥರ ಕಾಣಿಸ್ತಾ ಇರುತ್ತಲ್ಲ, ಇದು ತುಂಬ ಉತ್ತಮ. ಕಲ್ಲು ಸಕ್ಕರೆಯನ್ನು ತರಿ ತರಿಯಾಗಿ ಪುಡಿ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಇದಾದ ನಂತರ 8ರಿಂದ 10 ಕೇಸರಿ ದಳಗಳನ್ನು ನಾನು ಬೆಣ್ಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಹೊಸದಾಗಿ ಮಾಡಿರುವ ಬೆಣ್ಣೆಗೆ ಕಲ್ಲು ಸಕ್ಕರೆ ಮತ್ತು ಕೇಸರಿಯನ್ನು ಸೇರಿಸಿ ಅದರ ಮೇಲೆ ಒಂದು ತುಳಸಿ ದಳವನ್ನು ಇಟ್ಬಿಟ್ಟು ನಮ್ಮ ಬಾಲ ಗೋಪಾಲನಿಗೆ ಅರ್ಪಣೆ ಮಾಡಿದ್ರೆ ಅವನಿಗೆ ತುಂಬ ಇಷ್ಟ ಅಂತ ಹೇಳ್ತಾರೆ. ನನ್ನ ಇವತ್ತಿನ ಈ ವ್ಲಾಗ್ ನಿಮಗೆ ಏನನ್ನಿಸ್ತು ಅಂತ ಹೇಳಿಬಿಟ್ಟು ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನೊಂದು ಇದೇ ಥರ ವಿಡಿಯೋ ಜೊತೆ ನಾನು ನಿಮಗೆ ಮತ್ತೆ ಸಿಗ್ತೇನೆ. ಧನ್ಯವಾದಗಳು ಎಲ್ಲರಿಗೂ. ಆ ಶ್ರೀಕೃಷ್ಣ ಆರೋಗ್ಯ, ಆಯುಷು, ಪ್ರಗತಿಯನ್ನು ಕೊಟ್ಟು ಹರಸಲಿ ಅಂತ ಬೇಡ್ಕೊಳ್ತಾ ಇದ್ದೀನಿ. ಕೃಷ್ಣ ಕೃಷ್ಣ ಕೃಷ್ಣ, ಜೈ ಶ್ರೀ ಕೃಷ್ಣ, ಕೃಷ್ಣ ಕೃಷ್ಣ ಕೃಷ್ಣ.